Chikmagalur ಜಿಲ್ಲೆ ಅಜ್ಜಂಪುರ ತಾಲೂಕಿನ ರೈತರು ಬೆಳೆದ ಕೊಬ್ಬರಿಯನ್ನು ನಾಫೆಡ್ ಮುಖಾಂತರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಬೆಂಬಲ ಬೆಲೆಯಲ್ಲಿ ಕೈಗೊಳ್ಳಲಾಗುತ್ತಿದೆ. ಇದಕ್ಕಾಗಿಯೇ ಮಾರುಕಟ್ಟೆ ಸಮಿತಿ ಗೋಡನ್ ವ್ಯವಸ್ಥೆ ಮಾಡಿದೆ. ಆದರೆ ನಾಫೆಡ್ನಿಂದ ನಿಯೋಜನೆಗೊಂಡಿರುವ ಅಧಿಕಾರಿ ರೈತರಿಗೆ ಕಂಟಕವಾಗಿದ್ದಾರೆ ಎಂದು Karnataka ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ತಿಳಿಸಿದರು.
ಅಜ್ಜಂಪುರದಲ್ಲಿ ಪ್ರತಿದಿನ ನಲವತ್ತು ಗಾಡಿ ಬಂದು ನಿಲ್ತಾ ಇದ್ದಾವೆ. ಅಲ್ಲಿಯ ಒಬ್ಬ ನಫೆಡ್ ಅಧಿಕಾರಿ ಸಂಜೀವ ಅಂತ, ಆತ ಪ್ರತಿದಿನ ಎಂಟರಿಂದ ಹತ್ತು ಗಾಡಿ ಮಾತ್ರ ಕೊಳ್ತಾನೆ. ಯಾಕೆ ಅಂತೇಳಂದ್ರೆ ಉದ್ದೇಶ ರೈತರು ಹಿಂಸೆ ಅನುಭವಿಸಿದಷ್ಟು ನಮಗೆ ದುಡ್ಡು ಜಾಸ್ತಿ ಕೊಡ್ತಾರೆ, ನಾವು ಹೆಚ್ಚು ಲಾಭ ಮಾಡ್ಕೋಬಹುದು ಅಂತ. ತಕ್ಷಣ ಮೂವತ್ತು ನಲವತ್ತು ಗಾಡಿಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಕೊಂಡ್ರು ಅವನಿಗೆ ಲಾಭ ಆಗಲ್ಲ. ಯಾಕೆ ಅಂತೇಳಂದ್ರೆ ಹೆಚ್ಚು ಹಿಂಸೆ ಕೊಡಬೇಕು ರೈತರಿಗೆ. ಹಿಂಸೆ ಕೊಟ್ಟಾಗ ಏನಾಗುತ್ತೆ, ಇವನಿಗೆ ಲಾಭ ಆಗುತ್ತೆ. ಇಂಥ ಒಂದು ಮನಸ್ಥಿತಿಯ ಅಧಿಕಾರಿ ಅಲ್ಲಿದ್ದಾನೆ ಅಂತ ಹೇಳ್ಬೋದು. ಅದಾದಮೇಲೆ ಅಲ್ಲಿ ಎ ಪಿ ಎಮ್ ಸಿನಲ್ಲಿ ಎರಡು ಗೋಡನ್ ಮಾಡ್ಕೊಂಡಿದ್ದಾರೆ. ಒಂದು ಗೋಡನ್ನು ರೈತರ ಮಾಲನ್ನು ನೇರವಾಗಿ ಕೊಳ್ಳ ಅಂಥದ್ದು, ಇನ್ನೊಂದು ರೈತರು ಮತ್ತು ದಲ್ಲಾಳಿಗಳು ತರ್ತಕ್ಕಂಥ ಒಳ್ಳೆಯದ್ರ ಜೊತೆಗೆ ಕೌಟು ಮತ್ತು ಬೇರೆ ಬೇರೆ ಕ್ವಾಲಿಟಿಯ ಗುಣಮಟ್ಟದ ಕೊಬ್ಬರಿನ ಕೊಳ್ಳೋದು. ಅಲ್ಲಿ ಏನೂ ಪ್ರಶ್ನೆ ಆಗಲ್ಲ. ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಒಂದು ಕ್ವಿಂಟಾಲಿ ನೀನು ಇಷ್ಟು ಕೊಡು, ಏನು ಇಲ್ಲಿ ಇನ್ನೂರು ಫಿಕ್ಸ್ ಆಯಿತ್ರೆ ಅಲ್ಲಿ ಐನೂರು, ಐನೂರು ಕೊಡು, ನೀನು ಯಾವ್ದಾರು ಹಾಕು. ಇದು ಒಂದೇ ಸಾರಿ ತೂಕ ಆಗುತ್ತೆ. ಇದಕ್ಕಿಂತ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ. ಏನೋ ರೈತರು ರೈತರು ರೈತರ ಹೆಸರಿನ ದಲ್ಲಾಳಿಗಳು ಅಲ್ಲಿ ವ್ಯಾಪಾರ ಮಾಡೋದು ಜಾಸ್ತಿ ಆಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ಕ್ವಿಂಟಾಲ್ ಕೊಬ್ಬರಿಯನ್ನು ಇನ್ನೂರು ರೂಪಾಯಿನಂತೆ ಮೂರು ಸಾವಿರ ರೂಪಾಯಿಗಳನ್ನು ಕೊಡಬೇಕು. ಇಲ್ಲದಿದ್ದರೆ ಗುಣಮಟ್ಟದ ಕಾರಣ ಹೇಳಿ ತಿರಸ್ಕರಿಸಲಾಗುತ್ತಿದೆ. ಪ್ರತಿದಿನ ಮೂವತ್ತೈದರಿಂದ ನಲವತ್ತು ಗಾಡಿಗಳು ಸರದಿಯಲ್ಲಿ ಇದ್ದರೂ ಕೇವಲ ಎಂಟರಿಂದ ಹತ್ತು ಗಾಡಿಯಲ್ಲಿ ಖರೀದಿ ಮಾಡಲಾಗುತ್ತದೆ ಎಂದು ಹೇಳಿದರು.
ನಲವತ್ತು ಗಾಡಿಗಳು ಬಂದು ನಿಲ್ತವೆ. ಅಜ್ಜಂಪುರದಲ್ಲಿ ನಲವ ಮೂವತ್ತರಿಂದ ನಲವತ್ತು ಗಾಡಿ ಬರ್ತವೆ. ತರೀಕೆರೆಯಲ್ಲೂ ಅಷ್ಟೇ ಬರ್ತಾ ಇದೆ.
ಬೀರೂರು ಅದೇ
ಬೀರೂರು ಬೀರೂರಲ್ಲೂ ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದು ಈ ಬಾರಿ ಇಷ್ಟೊಂದು ವ್ಯಾಪಕವಾಗಿ ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡೋದು. ಆದರೆ ಇಲ್ಲೆಲ್ಲ ಏನಾಗ್ತಾ ಇದೆ ಅಂತ ಬಂದರೆ, ಒಂದು ಕಡೆ ರೈತರಿಗೆ ಅನುಕೂಲ ಮಾಡಬೇಕು ಅಂತೇಳಿ ಸರ್ಕಾರ ಒಂದು ವ್ಯವಸ್ಥೆ ಮಾಡಿದರೆ, ಅಧಿಕಾರಿಗಳು ರೈತರ ತಲೆ ಹೆಂಗೆ ಹೊಡಿಬೇಕು ಅಂತೇಳಿ ಯೋಚನೆ ಮಾಡ್ಕೊಂಡು ಕೂತಿದ್ದಾರೆ. ರೈತರು ಬಂದಾಗ ಬಂದಷ್ಟನ್ನು ಬಾಚ್ಕೋಬೇಕು ಅನ್ನೋ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿದ್ದಾರೆ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಒಂದು ಕ್ವಿಂಟಾಲ್ ಕೊಬ್ಬರಿ ಒಬ್ಬ ರೈತ ಕೊಡಬೇಕು ಅಂದರೆ ಒಂದು ಕ್ವಿಂಟಾಲ್ಗೆ ಇನ್ನೂರು ರೂಪಾಯಿನ ಅವ್ರು ಫಿಕ್ಸ್ ಮಾಡಿದ್ದಾರೆ. ಇದು ಅಲಿಖಿತ ಒಪ್ಪಂದ.
ಅನಧಿ ಇದು ಅನಧಿಕೃತ ಅಂತ ಹೇಳ್ತೀವಲ್ಲ ಹಂಗೆ, ಲಿಖಿತ ಅಲ್ಲ, ಅಲಿಖಿತ ಒಪ್ಪಂದ. ಇನ್ನೂರು ರೂಪಾಯಿ ಕೊಟ್ಟರೆ ಅಂದರೆ ಒಬ್ಬ ಹತ್ತು ಕ್ವಿಂಟಾಲ್ ಕೊಬ್ಬರಿ ತಂದಿದ್ದಾನೆ ಅಂದರೆ ಎರಡು ಸಾವಿರ ಕೊಡಬೇಕು, ಹದಿನೈದು ಕ್ವಿಂಟಾಲ್ ಕೊಬ್ಬರಿ ತಂದಿದ್ದಾನೆ ಅಂದರೆ ಮೂರು ಸಾವಿರ ಕೊಡಬೇಕು. ಅದನ್ನು ಕೇಳಿ ರಿಜೆಕ್ಟ್ ಮಾಡಿದ್ರೆ ಪಕ್ಕದಾಗಿದ್ದಾರೆ. ಈ ಥರದ ಒಂದು ವ್ಯವಸ್ಥೆ ನಡೀತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಬಿಡಿ ಮಹೇಶ್, ಆನಂದ್, ಮಂಜುನಾಥ್, ಬಸವರಾಜ್, ಶಿವಣ್ಣ, ವಿಜಯ್ ಕುಮಾರ್, ಮಲ್ಲಪ್ಪ ಉಪಸ್ಥಿತರಿದ್ದರು.